ಸಾಹೇಬ್ರೆ, ರಮೇಶ್ ಕುಮಾರ್ ಸಾಹೇಬ್ರು ಬಹುತೇಕ ನಮ್ಮ ಪಾರ್ಟಿಗೆ ಬರಕ್ಕೆ ಆಲೋಚನೆ ಮಾಡಿದಂಗೆ ಕಾಣುತ್ತೆ. ಯಾಕಂತಂದ್ರೆ ನಾವೇ ಬರ್ತೀವಿ ನಾವು ಬರ್ತೀವಿ ಅಂತಂದ್ರೆ ಈಚೆ ಕಡೆ ಬರ್ಲಾಕ, ಯಾಕಂತಂದ್ರೆ ನಿಮಗೆ ಹೊಂತದ, ಇದೇನು ತೊಂದರೆ ಇಲ್ಲ.
ಸೌದಿಯವ್ರಿಗೆ ನನ್ನ ಇತಿಹಾಸ ಗೊತ್ತಿಲ್ಲ. ನಾನು ರಾಜಕೀಯ ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಿದ್ದೇ ನೀವು ಯಾವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡಿದ್ರೆ ಅದರ ವಿರುದ್ಧ ದಿಕ್ಕಿನಲ್ಲಿ. ಆದ್ದರಿಂದ ನನಗೆ ಇದು ಪ್ರೊಫೆಷನ್ ಅಲ್ಲ, ರಿಟೈರ್ ಆದರೂ ಆಗ್ತೀನಿ ನಾನು, ಆ ಕಡೆಗೆ ಬರೋದು. ನೀವೆಲ್ಲ ದಾರಿ ತಪ್ಪಿ ಹೋಗಿದ್ದೀರಿ, ವಾಪಸ್ ಬನ್ನಿ. ಎಲ್ಲಿಗೆ ಹೋಗ್ತೇವೆ ನಾವು? ಎಲ್ಲ ಮನುಷ್ಯರು ಒಬ್ಬರ ಪಕ್ಕದಲ್ಲಿ ಒಬ್ಬರು ನಿಲ್ಲಬೇಕು ಅನ್ನೋ ಸಿದ್ಧಾಂತದಲ್ಲಿ ನಮಗೆ ನಂಬಿಕೆ. ನೀವು ಶ್ರೇಣೀಕೃತ ವ್ಯವಸ್ಥೆಯನ್ನು ಸಮರ್ಥಿಸ್ತಕ್ಕಂತಹ, ಚಾತುರ್ವರ್ಣ ಪದ್ಧತಿಯನ್ನು ಸಮರ್ಥಿಸ್ತಕ್ಕಂತಹ ಸಿದ್ಧಾಂತದಲ್ಲಿ ನಂಬಿಕೆ ಇರುವವರು ನೀವು. ನಾನು ಅದನ್ನು ಸಂಪೂರ್ಣವಾಗಿ ವಿರೋಧ ಮಾಡ್ತಕ್ಕಂಥ ಸಿದ್ಧಾಂತದಲ್ಲಿರೋ ನಾನು. ಅದರಿಂದ ನಾನು ನಿಮ್ಮಲ್ಲಿ ಬರೋ ಪ್ರಶ್ನೆ ಇಲ್ಲ.
ಆಯ್ತು.
ನೀವೆಲ್ಲ ದಾರಿ ತಪ್ಪಿ ಹೋಗಿದ್ದೀರಿ ಪಾಪ. ನೀವೇನು ಬೇಸಿಕ್ RSSನವರೆಲ್ಲ BJP ಬನ್ನಿ, ದಯಮಾಡಿ ನಾವೆಲ್ಲ ದೇಶ ಸುಧಾರಿಸೋಣ.
ಸನ್ಮಾನ್ಯ ಅಧ್ಯಕ್ಷರೇ, ರಮೇಶ್ ಕುಮಾರ್ ಅಂತವ್ರು ಈ ರೀತಿ ಹೇಳಿ ಹೇಳಿನೇ ಅದು ಹೇಗೆ ಹಾಗೆ ಉಳ್ಕೊಂಡಿದ್ದಾರೆ ಅಷ್ಟೇ. ಈ ರೀತಿ ಮನಸ್ಥಿತಿ ಇದ್ದಂಥವ್ರು ಇವತ್ತು ಸಾಕಷ್ಟು ಜನ ಭಾರತೀಯ ಜನತಾ ಪಾರ್ಟಿಗೆ ಬಂದಾರ. ಮತ್ತು ಇವ್ರೇನು ಹೇಳ್ತಾರ ಹಗಲಲ್ಲಿ ಅದನ್ನು BJP ಅಂತಂದ್ರೆ ಆ ರೀತಿ ಅಂತ ಹೇಳ್ಬಿಟ್ಟಿದ್ದಾರೆ ಅಷ್ಟೇ. ಯಾಕಂದ್ರೆ ವೋಟ್ ಬ್ಯಾಂಕ್ ಪೊಲಿಟಿಕ್ಸ್ ಅಷ್ಟೇ. ಹೀಗಾಗಿ ಇವತ್ತು ನರೇಂದ್ರ ಮೋದಿಯವ್ರ ನಾಯಕತ್ವದಲ್ಲಿ ಇಡೀ ರಾಷ್ಟ್ರದಲ್ಲಿ ಇದೇ ಮನಸ್ಥಿತಿ ಇದ್ದರೆ ಹಿಂದುಳಿದ ವರ್ಗದ ಒಬ್ಬ ವ್ಯಕ್ತಿಯನ್ನು, ಸಣ್ಣ ವ್ಯಕ್ತಿಯನ್ನ, ಚಹಾ ಮಾರುವಂಥ ವ್ಯಕ್ತಿಯನ್ನ, ಹಿಂದುಳಿದ ವರ್ಗದಿಂದ ಬಂದಂಥವನ್ನ ಈ BJP ಪ್ರಧಾನಮಂತ್ರಿ ಮಾಡ್ಲಿಕ್ಕೆ ಸಾಧ್ಯ ಇತ್ತು? ಈ ಚಾತುರ್ವರ್ಣ್ಯ ಇದೆಲ್ಲ ಹೇಳಿದ್ರು, ಎಲ್ಲ ಮಾತಾಡ್ಲಿಕ್ಕೆ ಅಷ್ಟೇ ಚಂದ ಇವೆಲ್ಲ. ಅದನ್ನು ಹೇಳಿ ಹೇಳಿ ಕಾಂಗ್ರೆಸ್ಸವರು 60-70 ವರ್ಷ ಏನು ಮಾಡಿದ್ರು ದೇಶ ಅನ್ನೋದು ಪ್ರಧಾನಮಂತ್ರಿ ನಿನ್ನೆ ಲೋಕಸಭೆಯಲ್ಲಿ ಹೇಳಿದ್ದಾರೆ, ಏನು ಮಾಡಿದ್ರು ನೀವು ಕಾಂಗ್ರೆಸ್ಸವರು ಅಂತೇಳಿ. ಅದಕ್ಕೆ ಪದೇ ಪದೇ ಅದೇ ಶಬ್ದಗಳನ್ನು ಬಳಕೆ ಮಾಡೋದು, ಆ ಶಬ್ದ ಬಳಕೆ ಮಾಡ್ಲಿಕ್ಕೆ ಚಲೋ, ಭಾಳ ಚಲೋ. ಆದ್ರೆ ಅದನ್ನು ಬಿಟ್ಟು ನಾವೆಲ್ಲ ಹೊರಗಡೆ ಬಂದಿದ್ದೇವೆ. ಈಗ ಒಬ್ಬ ಹಿಂದುಳಿದ ವರ್ಗದ ನಾಯಕನನ್ನು ಇವತ್ತು ಒಬ್ಬ ಸಾಮಾನ್ಯ ಬಾಲಕನನ್ನು ಚಹಾ ಮಾರುವಂಥ ವ್ಯಕ್ತಿನ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಇದು ಯಾರಿಂದ ಮಾಡೋಕ್ಕಾಗಿಲ್ಲ. ಎಷ್ಟು ಯಾವ ಯಾವ ಎಂತೆಂಥ ಜನ ಇದ್ದಾರೆ ಇವತ್ತು. ಒಬ್ಬ ದಲಿತ ವ್ಯಕ್ತಿಯನ್ನ ಇವತ್ತು ರಾಷ್ಟ್ರಪತಿ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಇದು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನೂ ಅದೇ ಒಂದು ಇದರಲ್ಲಿ ರಮೇಶ್ ಕುಮಾರ್ ಭ್ರಮೆಯೊಳಗೆ ಇರೋದು ಬೇಡ, ನಾ ಹೇಳೋದು ಅದೇ ಭ್ರಮೆಯೊಳಗೆ ಇರೋದು ಬೇಡ. ಇವತ್ತು ಅದೇ ಮೊದಲಿಂದ ಅದು ಕಾಂಗ್ರೆಸ್ ಅವರದ್ದು ಮೊದಲಿಂದ ಅದು ಭಾಷಣದಲ್ಲಿ ಅದೇ ಬಂದದದು.
ಕೋತಿನ ಬೋನಿಗೆ ಹಾಕಬೇಕಾಗಿದ್ರೆ ಕಡಲೆಕಾಯಿ ಹಾಕ್ತಾರೆ. ಆ ಕಡಲೆಕಾಯಿನ ಆಸೆಗೆ ಬಂದು ಆ ಕೋತಿ ಬೋನೊಳಗೆ ಬಿದ್ದು ಹೋಗುತ್ತೆ. ನಿಮ್ಮವೆಲ್ಲ ಕೋತಿನ ಬೋನಿಗೆ ಹಾಕೋ ಕಡಲೆಕಾಯಿಗಳು. ನಿಮಗೆ ಅಸ್ಪೃಶ್ಯತೆಯ ಬಗ್ಗೆ ಏನು ಕಲ್ಪನೆ ಇದೆ, ಹಿಂದುಳಿದವ್ರ ಬಗ್ಗೆ ಏನು ಬದ್ಧತೆ ಇದೆ ಅನ್ನೋದು ಇತಿಹಾಸ ಹೇಳಿದೆ. ನಿಮ್ಮ ಅನೇಕ ಮುಖ್ಯಸ್ಥರು ಆಡ್ತಾ ಇರೋ ಮಾತುಗಳಿಂದ ಸಾಬೀತಾಗಿದೆ. It's all right. ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ.
ಅವರು ಒಂದು ಸಮಾಜದಲ್ಲಿ ಹುಟ್ಟಿದ್ದಾರೆ. ಅದು ಈ ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿ ಹಿಂದುಳಿದ ಸಮಾಜ ಅಷ್ಟೇ, ವರ್ಗ ಅಲ್ಲ. ವರ್ಗ ಬೇರೆ, ಜಾತಿ ಬೇರೆ. ಎಲ್ಲ ಜಾತಿಗಳಲ್ಲಿರ್ತಕ್ಕಂಥ ಪ್ರಬಲರೆಲ್ಲ ಸೇರಿದ್ರೆ ಒಂದು ವರ್ಗ ಆಗ್ತಾರೆ. SCಸಲ್ಲಿ ಒಬ್ಬ ಶ್ರೀಮಂತ ಇದ್ದರೆ, ಅತ್ಯಂತ ಮೇಲ್ಜಾತಿಯ ಬ್ರಾಹ್ಮಣರಲ್ಲಿ ಒಬ್ಬ ಶ್ರೀಮಂತ ಇದ್ದರೆ, ಅವರಿಬ್ಬರು ಸೇರಿ ಒಂದೇ ವರ್ಗ ಆಗ್ತಾರೆ. ಜಾತಿ ಬೇರೆ ಬೇರೆ ಇರುತ್ತೆ, ವರ್ಗ ಬೇರೆ, ಜಾತಿ ಬೇರೆ. Class is a mobile caste, caste is an immobile class. Please remember. ನಾನು ವರ್ಗ ಭೇದದಲ್ಲಿ, ವರ್ಗ ಸಂಘರ್ಷಣೆಯಲ್ಲಿ ಬಹಳ ಸ್ಪಷ್ಟವಾದಂಥ ಸೈದ್ಧಾಂತಿಕವಾದಂಥ ನಿಲುವಿರ್ತಕ್ಕಂಥವನು. ನಮಗೆ ಜಾತಿಗಳಲ್ಲಿ ನಂಬಿಕೆ ಇಲ್ಲ, ವರ್ಗ ವಿಭೇದ ಇದೆ. ವರ್ಗಗಳಿರಬಾರ್ದು, ಎಲ್ಲರೂ ಸಮಾನತೆಯಿಂದ ಇರಬೇಕು ಅನ್ನೋದು ನಮ್ಮ ಸಿದ್ಧಾಂತ. ಕಾಂಗ್ರೆಸ್ಸು ಕೆಲವು ಸಲ ನಮ್ಮ ಜೊತೆಗೆ ಒಪ್ಪದೆ ಹೋಗಬಹುದು. ಆ ಕನಿಷ್ಠ ಸ್ವಾತಂತ್ರ್ಯವನ್ನು ಉಳಿಸ್ಕೊಂಡೇ ಇದ್ದೇನೆ ನಾನು. ಯಾವುದೇ ಕಡೆಗೆ ನಾನು ಇದ್ದಾಗಲೂ, ಎಲ್ಲಿದ್ದಾಗಲೂ, ಇಲ್ಲಿ ಒಳಗಿದ್ದಾಗ, ಹೊರಗಿದ್ದಾಗ, ಇದು ನಮ್ಮ ಸಿದ್ಧಾಂತ. ಬೆವರು ಒಬ್ಬಂದು, ಊಟ ಒಬ್ಬಂದು ಆಗಬಾರ್ದು. ಬೆವರು ಅಂದರೆ ರಕ್ತ. ಬೆವರಿಗೆ ಬೆಲೆ ಸಿಗಬೇಕು. ಯಾವ ಸಮಾಜದಲ್ಲಿ ಬೆವರಿಗೆ ಬೆಲೆ ಇಲ್ಲ, ಆ ಸಮಾಜ ನಾಗರಿಕ ಸಮಾಜವೇ ಅಲ್ಲ. ಏನು ಪುಟ್ಟಣ್ಣಯ್ಯನವರೇ? ಅಷ್ಟೇ.
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ರಮೇಶ್ ಕುಮಾರ್ ಅವರು ವೈಯಕ್ತಿಕವಾಗಿ ಅವ್ರು ನಡ್ಕೊಂಡಿರ್ಬೋದು, ಆದ್ರೆ ಈ ವ್ಯವಸ್ಥೆಯಲ್ಲಿ ಎಲ್ಲಿದ್ದಾರಲ್ಲ ರಮೇಶ್ ಕುಮಾರ್ ಅವರು, ಯಾವ ಪಕ್ಷದಲ್ಲಿದ್ದಾರೆ? ಬೆಳಗಿನ ಸಾಯಂಕಾಲ ರಾಜಕಾರಣ, ಜಾತಿದ ರಾಜಕಾರಣ ಮಾಡೋದು, ಜಾತಿಗಳನ್ನು ಒಡೆಯುವಂಥದ್ದು ರಾಜಕಾರಣ ಕಾಂಗ್ರೆಸ್ ಪಾರ್ಟಿ. ಅಂಥ ವ್ಯವಸ್ಥೆಯಲ್ಲಿ ರಮೇಶ್ ಕುಮಾರ್ ಇದ್ದಾರೆ. ಅವ್ರು ವೈಯಕ್ತಿಕವಾಗಿ ಅದನ್ನು ನಡ್ಕೊಂಡಿರ್ಬೋದು. ಈಗೇನು ಅವ್ರು ಮಾತು ಹೇಳಿದ್ರಲ್ಲ, ಬಹುಶಃ ಅವ್ರ ಬಗ್ಗೆ ನಂಗೆ ಗೌರವ ಇದೆ, ಆ ರೀತಿ ನಡ್ಕೊಳ್ಳೋಂಥ ವ್ಯಕ್ತಿನೂ ಅವರು. ಆದ್ರೆ ಆ ವ್ಯವಸ್ಥೆಯೊಳಗೆ ಹೋಗ್ಬಿಟ್ಟಿದಾರಲ್ಲ ಇವರು, ಆ ಕಾಂಗ್ರೆಸ್ ವ್ಯವಸ್ಥೆಯೊಳಗೆ ಬೆಳಗಿನ ಸಾಯಂಕಾಲ ಏನು ಮಾಡ್ತಾರೆ ರಾಜಕಾರಣ, ಜಾತಿ ರಾಜಕಾರಣನ ಮತ್ತು ಅದು ಬಿಟ್ಟು ಬೇರೆ ಏನು ಮಾಡಿದ್ದಾರೆ? ಜಾತಿಗಳನ್ನು ಒಡೆದು ಹಾಕಿ ವರ್ಗ ಸಂಘರ್ಷ ಮಾಡಿ, ಜಾತಿ ಜಾತಿಗಳಲ್ಲಿ ಕಂದಕ ನಿರ್ಮಾಣ ಮಾಡಿ, ವೋಟ್ ಬ್ಯಾಂಕ್ ಪೊಲಿಟಿಕ್ಸು. ಕೊನೆಗೆ ಎಲ್ಲಿಗೆ ವೋಟ್ ಬ್ಯಾಂಕ್ ಪೊಲಿಟಿಕ್ಸು. ಯಾವ ಜಾತಿ ಎಷ್ಟು ಬರ್ತಾವೋ, ಎಲ್ಲಿ ಬರ್ತಾವೋ, ತುಷ್ಟೀಕರಣ, ಇವೆಲ್ಲ ಇದೇ ಪೊಲಿಟಿಕ್ಸು. ಇದು ಬಿಟ್ಟರೆ ಏನಿದೆ ಇವತ್ತು ನೋಡಿ. ನಿನ್ನೆ ಸನ್ಮಾನಿಸ್ರೆ, ಇದಕ್ಕೊಂದು ಪೂರ್ವಕವಾಗಿ ಹೇಳ್ತೀನಿ. ನಿನ್ನೆ ನಾ ಆಗಲೇ ಜೀರೋ ಅವ್ರನ್ನ ರೆಫರ್ ಮಾಡಿ ಮಾಡ್ಕೊಂಡು ಮಾಡಿದ್ದೆ.
ಎಲ್ಲ ಈಗ
ಹಾಂ,
ಸರ್, 2 ಗಂಟೆ ಆಯಿತು, ದಯವಿಟ್ಟು ಊಟಕ್ಕೆ ಬಿಟ್ಟರೆ ಒಳ್ಳೇದು.
2 ಗಂಟೆ ಊಟಕ್ಕೆ
ಆಯ್ತು. ಆ ಒಂದೇ ಇದೊಂದು ಇದ್ರದ್ದೊಂದು ಬಾಬುರಾವ್ ಚಿಂಚೋಸು ಏನಿದೆಲ್ಲ ಇದನ್ನ ತನಿಖೆ ಆಗಬೇಕು,
2 ಗಂಟೆ ಆಯಿತು.
ಆಯ್ತು,
ಜುಡಿಷಿಯಲ್ ತನಿಖೆ ಮಾಡ್ತಾರೋ ರಾಜ್ಯ ಸರ್ಕಾರ ಬಿಟ್ಟಂಥದ್ದು. ಈ ಅವ್ಯವಹಾರ ಆಗಿದೆಲ್ಲ ಹೊರಗೆ ಬರಬೇಕು, ಕಳಿಸ್ತೀನಿ.
ಕಳಿಸ್ಕೊಡಿ. ಅದೆಲ್ಲ ಏನು ಇನ್ಫಾರ್ಮೇಶನ್.
ಅವ್ಯವಹಾರ ಏನಾಗಿದೆ ಹೊರಗೆ ಬರಬೇಕು, ಇನ್ವೆಸ್ಟಿಗೇಷನ್ ಆಗಬೇಕು.
ಈಗ 6% ಆಗಿದೆ. ಊಟ ಆದಮೇಲೆ ರಿಮೈನಿಂಗ್ 4% ತಗೊಂಡ್ರೆ 10 ಕಂಪ್ಲೀಟ್ ಆಗುತ್ತೆ.
ಇಲ್ಲ 10% ಅದು 20%, 30% ಬರ್ತದೆ ಅದು 30%. ಅವ್ರು ಮೋದಿಯವರು ಯಾಕೋ ಸ್ವಲ್ಪ ಅವ್ರಿಗೆ ಮಾಹಿತಿ ಸ್ವಲ್ಪ ಕೊರತೆ ಇದೆ. 10% ಅಲ್ಲ, ಜನ ಹೇಳಕತ್ರ ನಮ್ಗೆ ಮೋದಿಯವ್ರಿಗೆ 10% ಅಂದ್ರಿ, ಆದ್ರೆ ಅದು ಅಲ್ಲ 30% ರೀ. ಓವರ್ ಆಲ್ ಕೆಲಸ ಮುಗಿದಾಗ 30% ಅಂತ ಇದ್ರು. ಆ ರೀತಿ ಪರಿಸ್ಥಿತಿ ಬಂದಿದೆ. 30%.
ಮತ್ತೊಂದು ಮೊನ್ನೆ TV9ದವರು ಒಂದು ಸರ್ವೆ ಮಾಡಿದ್ರು. TV9 ಒಂದು ಸರ್ವೆ, ಮೋದಿಯವರು 10% ಹೇಳಿದ್ರಲ್ಲ, ಇದು ಸರಿನೋ ತಪ್ಪಂದಾಗ 77% ಜನ ಹೌದ್ರಿ ಸರಿ, ಮೋದಿಯವರು ಹೇಳಿದ್ ಸರಿ ಇದೆ 10% ಅಂತೇಳಿ. ಹಿಂಗಿದೆ ಪರಿಸ್ಥಿತಿ. ನಮ್ಮ ಮಧ್ಯಾಹ್ನ ಕಂಟಿನ್ಯೂ ಮಾಡ್ತೀನಿ.
ಈಗ ನಿಜವಾದ ಪರ್ಸೆಂಟೇಜಿನ ಅನುಭವ ರಮೇಶ್ ಕುಮಾರ್ಗಿಲ್ಲ.
ಸರ್, ಸರ್ 3 ಗಂಟೆ ಮೇಲೆ ಅಡ್ಜಸ್ಟ್ ಮಾಡಿ ಸರ್,
ಅವ್ರನ್ನ ಸ್ವಲ್ಪ ವಿಚಾರಿಸಿದ್ರೆ ನಿಜವಾದ
ಆಯ್ತು.
ಊಟ ಟೈಮ್ ಆಯಿತು.
ಪರ್ಸೆಂಟೇಜಿನ ಅನುಭವ ಆಗುತ್ತೆ.
ಈಗ ಸದನವನ್ನು ಮಧ್ಯಾಹ್ನ 3 ಗಂಟೆಗೆ ಸೇರುವಂತೆ ಮುಂದೂಡಲಾಗಿದೆ.
ಆಯ್ತು.